ಸ್ನೇಹಿತರೆ ನಮಸ್ಕಾರ, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಉತ್ತರ ಭಾರತದ ಅಂಡರ್ ವರ್ಲ್ಡ್ನಲ್ಲಿ ಒಂದು ಹೆಸರು ಕೇಳಿದ್ರೆ ದೊಡ್ಡ ಮಟ್ಟದ ರಾಜಕಾರಣಿಗಳು, ಉದ್ಯಮಿಗಳು ಗಡಗಡ ನಡುಗುತ್ತಾರೆ. ಇಷ್ಟೊಂದು ಭಯ ಹುಟ್ಟಿಸುವ ಆ ಹೆಸರು ಯಾವುದು ಗೊತ್ತಾ? Lawrence Bishnoi. ಸಲ್ಮಾನ್ ಖಾನ್ ಮೇಲೆ ನಡೆದ ದಾಳಿ, ಬಾಬಾ ಸಿದ್ದಿಕಿ ಹತ್ಯೆ, ಮುಸೇವಾಲಾ ಪ್ರಕರಣ, ಈ ಎಲ್ಲದರ ಹಿಂದೆ ಕೇಳಿ ಬಂದ ಹೆಸರು Lawrence Bishnoi. ಆದರೆ ಇತ್ತೀಚಿನ ಸುದ್ದಿ ಎಲ್ಲರನ್ನೂ ಆಶ್ಚರ್ಯ ಮಾಡಿತ್ತು. ಲಾರೆನ್ಸ್ ಅಲ್ಲ, ಈತನ ತಮ್ಮ ಅನ್ಮೋಲ್ ಬಿಷ್ನೋಯಿ ಅಮೆರಿಕಾದಲ್ಲಿ ಹಿಡಿದು ಭಾರತಕ್ಕೆ ಗಡೀಪಾರು ಮಾಡಲಾಗಿದೆ. ಭಾರತದ ನೆಲದಲ್ಲಿ ಅಲ್ಲ, ಸಾವಿರಾರು ಮೈಲು ದೂರದ ಅಮೆರಿಕಾ ಪೊಲೀಸ್ ಬಲೆಗೆ ಸಿಕ್ಕ ಈತನನ್ನ ನೇರವಾಗಿ ಭಾರತಕ್ಕೆ ಕಳುಹಿಸಿದ್ದಾರೆ. ಬಿಷ್ನೋಯಿ ಗ್ಯಾಂಗ್ ಬಗ್ಗೆ ಒಂದು ಮಾತಿದೆ, ಒಮ್ಮೆ ಟಾರ್ಗೆಟ್ ಲಾಕ್ ಆಯಿತು ಅಂದ್ರೆ ಎಲ್ಲಿ ಹೋದರೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ. ಈ ಗ್ಯಾಂಗ್ ಎಷ್ಟು ದೊಡ್ಡದು ಅಂದ್ರೆ ಅದರಲ್ಲಿ ಇರೋದು ಒಬ್ಬರಿಬ್ಬರಲ್ಲ, ಸುಮಾರು ಏಳುನೂರಕ್ಕೂ ಹೆಚ್ಚು ಶಾರ್ಪ್ ಶೂಟರ್ಗಳು ಇವರ ನೆಟ್ವರ್ಕ್ನಲ್ಲಿ ಸಕ್ರಿಯರಾಗಿದ್ದಾರೆ. ಭಾರತದಿಂದ Canada, America, Dubai, Kenya, Saudi ಹತ್ತು ದೇಶಗಳಲ್ಲಿ ಅವರ ಜಾಲ ಹರಡಿದೆ. ಬಾಬಾ ಸಿದ್ದಿಕಿ ಹತ್ಯೆ ನಂತರ ಕೇಸ್ ಒಂದು ಹೈ ಪ್ರೊಫೈಲ್ ತನಿಖೆಯಾಗಿ ಬೆಳವಣಿಗೆ ಕಂಡಿತ್ತು. ಪೊಲೀಸರಿಗೂ ಎನ್ಐಎಗೂ ಈ ಗ್ಯಾಂಗ್ ಬಗ್ಗೆ ಮೊದಲೇ ಗೊತ್ತಿತ್ತು. ಮುಸೇವಾಲಾ ಹತ್ಯೆಯಿಂದ ಹಿಡಿದು ಹಿಂದಿನ ಅನೇಕ ಟಾರ್ಗೆಟ್ ಕೇಸ್ಗಳಲ್ಲೂ ಇವರ ಭಾಗ ಸ್ಪಷ್ಟವಾಗಿ ಕಂಡಿತ್ತು. ಲಾರೆನ್ಸ್ ಜೈಲಿನಲ್ಲಿ, ಆದರೆ ಗ್ಯಾಂಗ್ ಅನ್ನ ನಿಯಂತ್ರಿಸುವುದು ಹೊರಗಡೆಯಿಂದಲೇ. ಇಲ್ಲಿ ಪ್ರಮುಖ ಪಾತ್ರ ಅನ್ಮೋಲ್ ಬಿಷ್ನೋಯಿ. ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಭಾರತದಿಂದ ಪರಾರಿಯಾಗಿ ನೇಪಾಲ್, ಸೌದಿ, ಕೆನ್ಯಾ, ನಂತರ ಅಮೆರಿಕ. ಈ ಎಲ್ಲ ಪ್ರಯಾಣದಲ್ಲಿ ನಕಲಿ ಪಾಸ್ಪೋರ್ಟ್ ಬಳಸಿಕೊಂಡು ಅಮೆರಿಕ ಸೇರಿಕೊಂಡಿದ್ದ. ಅಮೆರಿಕಾದಲ್ಲಿದ್ದರೂ ಕೆಲಸ ಮಾತ್ರ ಭಾರತದಲ್ಲಿ ಅಥವಾ ಅವರ ಶತ್ರುಗಳು ಇರುವ ಟಾರ್ಗೆಟ್ಗಳನ್ನ ಫಿನಿಶ್ ಮಾಡೋದು. ಮುಸೇವಾಲಾ ಕೇಸಿನ ಮಾಸ್ಟರ್ ಮೈಂಡ್, ಸಲ್ಮಾನ್ ಖಾನ್ ಮನೆ ಮೇಲೆ ನಡೆದ ಗುಂಡಿನ ದಾಳಿ, ಬಾಬಾ ಸಿದ್ದಿಕಿ ಹತ್ಯೆಯ ಪ್ಲಾನಿಂಗ್, ಈ ಮೂರು ಪ್ರಕರಣಗಳಲ್ಲೂ ಅನ್ಮೋಲ್ ಹೆಸರು ಕೇಳಿಬಂದಿದೆ. ಹೀಗಾಗಿ ಅವನಿಗೆ ಹದಿನೆಂಟಕ್ಕೂ ಹೆಚ್ಚು ಕೇಸುಗಳು ಮತ್ತು ಲಕ್ಷಾಂತರ ರೂಪಾಯಿ ಬಹುಮಾನ ಕುತ್ತಿಗೆಯಲ್ಲಿ ನೇತಾಡುತ್ತಿತ್ತು. ಅಂತೂ ಕಳೆದ ವರ್ಷ ಅಮೆರಿಕ ಅಧಿಕಾರಿಗಳು ಗುಪ್ತವಾಗಿ ಅವನನ್ನ ಪತ್ತೆ ಹಚ್ಚಿದ್ರು ಎನ್ನುವ ಮಾಹಿತಿ ಇದೆ. ಈಗ ಭಾರತೀಯ ಅಧಿಕಾರಿಗಳು ಅಮೆರಿಕದಿಂದ ಅವನನ್ನ ನೇರವಾಗಿ ಕರೆದು ತಂದಿದ್ದಾರೆ. ಈ ಇಬ್ಬರು ಸಹೋದರರ ಜೀವನ ಕಥೆ ಕೇಳಿದ್ರೆ ನೀವು ಬೆರಗಾಗುವುದಂತೂ ಖಂಡಿತ. ಒಬ್ಬ ಪೊಲೀಸ್ ಅಧಿಕಾರಿ ಮಗ, ಒಳ್ಳೆ ಮನೆಯ ಹುಡುಗರು, ಕಾಲೇಜಿನಲ್ಲಿ ಎಲ್ ಎಲ್ ಬಿ ಓದುತ್ತಿದ್ದವನು ಇಂದು ದೇಶದ ಬಹುದೊಡ್ಡ ಗ್ಯಾಂಗ್ಸ್ಟರ್. ಈ ಬದಲಾವಣೆಗೆ ಕಾರಣ ಕಾಲೇಜಿನ ಒಂದು ಘಟನೆ. ವಿದ್ಯಾರ್ಥಿ ಸಂಘ ಚುನಾವಣೆಯಲ್ಲಿ ಸೋಲು, ಸೇಡು, ರೋಷ, ಇದು ದೊಡ್ಡ ಗುಂಪುಗಳ ನಡುವೆ ಶತ್ರುತ್ವಕ್ಕೆ ಕಾರಣ. ಎದುರಾಳಿಗಳು ಲಾರೆನ್ಸ್ ಪ್ರೇಯಸಿಗೆ ಮಾಡಿದ ಕ್ರೂರ ಹಲ್ಲೆ, ಇದು ಲಾರೆನ್ಸ್ ಮನಸ್ಸನ್ನೇ ಬದಲಾಯಿಸಿತು. ಅವನ ಪ್ರತೀಕಾರ, ಅವನ ಮೊದಲ ಅಪರಾಧ. ಅಲ್ಲಿಂದ ಪ್ರಾರಂಭವಾದ ಗ್ಯಾಂಗ್ ಜೀವನ ಇಂದು ಅರವತ್ತಕ್ಕೂ ಹೆಚ್ಚು ಕೇಸುಗಳವರೆಗೆ ತಲುಪಿದೆ.
ಎರಡ್ ಸಾವಿರದ ಹನ್ನೆರಡರಿಂದ ಜೈಲಿನಲ್ಲಿದ್ದರೂ ಹೊರಗಡೆ ನೂರಾರು ಜನರು ಅವನ ಆಜ್ಞೆಗನುಗುಣವಾಗಿ ಕೆಲಸ ಮಾಡುತ್ತಿದ್ದಾರೆ. ಸಲ್ಮಾನ್ ಖಾನ್ ಪ್ರಕರಣದಿಂದ ಬಿಷ್ಣೋಯಿ ದೇಶದ ಗಮನಕ್ಕೆ ಬಂದ. ಬಿಷ್ಣೋಯಿ ಸಮುದಾಯದಲ್ಲಿ ಕೃಷ್ಣ ಮೃಗ ಪವಿತ್ರ ಅಂತ ನಂಬಿಕೆ ಮಾಡಲಾಗುತ್ತೆ. ಸಲ್ಮಾನ್ ಖಾನ್ ಮೇಲೆ ಇರುವ ಹಳೆಯ ಬೇಟೆ ಪ್ರಕರಣ ಇಂದಿಗೂ ಬಿಷ್ಣೋಯಿ ಗ್ಯಾಂಗ್ನ ಮುಖ್ಯ ಕಾರಣ. ಗ್ಯಾಂಗ್ನ ಸಂಪೂರ್ಣ ಪ್ಲಾನಿಂಗ್ ಮಾತ್ರ ಲಾರೆನ್ಸ್ ಮತ್ತು ಅನ್ಮೋಲ್ ಅವರದು. ವರ್ಕೌಟ್ ಶಾರ್ಪ್ ಶೂಟರ್ಗಳು. ಕೆನಡಾದಲ್ಲಿ ಕುಳಿತೇ ನಿರ್ದೇಶನ ಮಾಡುವ ಗೋಲ್ಡಿ ಬ್ರಾರ್ ಗ್ಯಾಂಗ್ನ ಅತ್ಯಂತ ಪ್ರಭಾವಿ ವ್ಯಕ್ತಿ. ಇವರ ಟಾರ್ಗೆಟ್ನಲ್ಲಿ ಕೆಲ ಉದ್ಯಮಿಗಳು, ರಾಜಕಾರಣಿಗಳು, ನಟರು ಇದ್ದಾರೆ ಎನ್ನುವ ಗುಪ್ತ ಮಾಹಿತಿ. ಹಿಂದೂ ಸಮುದಾಯದ ಮೇಲೆ ಯಾರಾದರೂ ಅವಮಾನ ಮಾಡಿದರೆ ತಾವು ಎದುರಿಗೆ ನಿಂತೇ ತೀರ್ಮಾನ ಮಾಡ್ತೇವೆ ಅನ್ನುವ ಮನೋಭಾವ ಇವರದು. ಈಗ ಅನ್ಮೋಲ್ ಭಾರತಕ್ಕೆ ಬಂದಿದ್ದಾನೆ, ಲಾರೆನ್ಸ್ ಜೈಲಿನಲ್ಲಿ. ಇಬ್ಬರನ್ನು ಕಟ್ಟಿಹಾಕಿರುವ ಪರಿಸ್ಥಿತಿನಲ್ಲಿ ಸಲ್ಮಾನ್ ಖಾನ್ ಮತ್ತು ಉಳಿದ ಟಾರ್ಗೆಟ್ಗಳು ಸ್ವಲ್ಪ ಮಟ್ಟಿಗೆ ನಿರಾಳ. ಆದರೂ ಗ್ಯಾಂಗ್ ಸಂಪೂರ್ಣ ಮೌನವಾಗುತ್ತೆ ಅನ್ನೋದನ್ನ ಪೂರ್ಣವಾಗಿ ಹೇಳುವುದಕ್ಕೆ ಆಗೋದಿಲ್ಲ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ನಲ್ಲಿ ಬರೀರಿ. ಮುಂದಿನ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.